ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಗೌತಮ್ ಅವರ ಅಜ್ಜಿ ಮನೆ ಒಳಗಡೆ ಬರ್ತಾರೆ. ಅದನ್ನ ನೋಡಿದ ಶಾಕುಂತಲಾ ದೇವಿ ಮೊಬೈಲ್ ನೋಡ್ತಾ ಇರ್ತಾರೆ. ಆಗ ಅಜ್ಜಿ ಹೇ ಶಾಕುಂತಲಾ ಅಂತ ಕರೀತಾರೆ. ಆಗ ಶಾಕುಂತಲಾ ಅವರು ಗಾಬರಿಯಿಂದ ಎದ್ದು ನಿಂತುಕೊಂಡು, ಅತ್ತೆ ಯಾವಾಗ ಬಂದ್ರಿ, ನಾನು ನಿಮ್ಮನ್ನ ನೋಡ್ಲೇ ಇಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ. ಆಗ ಅಜ್ಜಿ, ನಾನು ಬಂದಿದ್ದು ನಿನಗೆ ಗೊತ್ತಾಗಲಿಲ್ವಾ? ಇಲ್ಲ ಇಲ್ಲ ಅಂತ ಅಂದ್ರೆ ಗೊತ್ತಿದ್ದು ಕೂಡ ದೌಲತ್ತಿಂದ ಹಾಗೆ ಕೂತಿದ್ದ ಅಂತ ಕೇಳ್ತಾರೆ. ಆಗ ಶಾಕುಂತಲಾ ದೇವಿ, ಹಾಗೆಲ್ಲ ಏನಿಲ್ಲ ಅತ್ತೆ, ನೀವು ಬಂದಿದ್ದೀರಾ ಅಂತ ಗೊತ್ತಿದ್ರೆ ನಾನು ನಿಮಗೆ ಮರ್ಯಾದೆ ಕೊಡದೆ ಕೂತಿರ್ದಿದ್ನಾ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್ ಮರ್ಯಾದೆ ಕೊಡ್ಲೇಬೇಕು, ಯಾಕೆ ಅಂತಂದ್ರೆ ಎಷ್ಟೇ ಆದ್ರೂ ಈ ಮನೆಗೆ ಹಿರಿತಲೆ ಅಲ್ವಾ, ಅಮ್ಮ ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಅಜ್ಜಿ, ನಾನು ಚೆನ್ನಾಗೇ ಇದ್ದೀನಿ ಕಣೋ, ನೀನು ಹೇಗಿದ್ದೀಯಾ, ಮತ್ತೆ ಜೈಲ್ವಾಸ ಹೇಗಿತ್ತು, ಜೈಲಿಂದ ಯಾವಾಗ ಬಂದೆ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಜೈಲಿಂದ ಆಚೆ ಬಂದು ತುಂಬಾ ದಿನನೇ ಆಯ್ತು ಅಮ್ಮಮ್ಮ, ಹಾಗೆ ನೋಡೋಕೆ ಹೋದ್ರೆ ಜೈಲುವಾಸ ಒಂದೇ ರೀತಿ ಚೆನ್ನಾಗೇ ಇತ್ತು ಅಂತಾನೇ ಹೇಳಬಹುದು. ಯಾಕೆ ಅಂತಂದ್ರೆ ನನಗೆ ಒಂದು ರೀತಿ ಹೊಸ ಪ್ರಪಂಚನೇ ಅದು ತೋರಿಸ್ತು, ಸತ್ಯ ದರ್ಶನ ಮಾಡಿಸ್ತು ಅಂತ ಹೇಳ್ತಾರೆ. ಆಗ ಅಜ್ಜಿ, ಸತ್ಯ ದರ್ಶನನ ಹಂಗಂದ್ರೆ ಏನು ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಜೈಲುವಾಸ ಅನ್ನೋದು ಒಂದು ರೀತಿ ಬೋಧಿ ವೃಕ್ಷ ಇದ್ದಂಗೆ, ಅಂದ್ರೆ ಕಠಿಣ ಮನಸ್ಸಿನವರು ಒಳಗಡೆ ಹೋದ್ರೂ ಕೂಡ ಹೊರಗೆ ಬರುವಾಗ ಮೆದು ಮನಸ್ಸಿಂದ ಆಚೆ ಬರ್ತಾರೆ. ಅದ್ ಸರಿ ಅಮ್ಮಮ್ಮ, ನನ್ನನ್ನ ಯಾವಾಗಲೇ ನೋಡಿದ್ರು ಕೂಡ ನೀವು ಕಡ್ಡಿಯಿಂದ ತಿವಿದು ಮಾತನಾಡಿಸ್ತಿದ್ರಿ, ಇವತ್ತೇನು ಕಡ್ಡಿಯಿಂದ ಹೊಡಿಲಿಲ್ಲ ಅಂತ ಕೇಳ್ತಾರೆ. ಆಗ ಅಜ್ಜಿ, ನಿನಗೆ ಈಗಾಗಲೇ ಮೇಲಿರೋನು ಸರಿಯಾಗಿ ಪೆಟ್ಟು ಕೊಟ್ಟಿರಬೇಕಲ್ವಾ, ಆ ಏಟನ್ನ ಸುಧಾರಿಸಿಕೊಳ್ಳೋಕೆ ನಿನಗೆ ಇನ್ನೂ ಸಹ ತುಂಬಾ ಸಮಯ ಬೇಕು ಅಂತ ನನಗೆ ಅನ್ನಿಸ್ತಿದೆ, ಅದಕ್ಕೆ ಕನಿಕರದಿಂದ ನಾನು ಹೊಡಿಲಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಅಮ್ಮಮ್ಮ ಇಷ್ಟು ವರ್ಷ ಆದ ಮೇಲೆ ಆದ್ರೂ ನೀವು ನನ್ನ ಬಗ್ಗೆ ಈ ರೀತಿ ಮಾತನಾಡಿದ್ರಲ್ಲ, ನನ್ನನ್ನ ನೋಡಿದ್ರೆ ಸಾಕು ಪಟಪಟ ಅಂತ ಅಲ್ಲಿ ಕಚ್ಚುತ್ತಾ ಯಾವಾಗ್ಲೂ ಬೈತಾನೆ ಇದ್ರಿ, ಇವತ್ತು ನಿಮ್ಮ ಬಾಯಲ್ಲಿ ನನ್ನ ಬಗ್ಗೆ ಕನಿಕರ ಅನ್ನೋ ಮಾತನ್ನ ಕೇಳಿ ತುಂಬಾನೇ ಖುಷಿ ಆಯ್ತು. ಸರಿ ಅಮ್ಮ, ಕೊಡಿ ನಿಮ್ಮ ಸೂಟ್ ಕೇಸ್ನ ತಗೊಂಡು ಹೋಗಿ ರೂಮ್ನಲ್ಲಿ ಇಟ್ಟು ಬರ್ತೀನಿ ಅಂತ ಹೇಳೋದನ್ನ ತಗೊಂಡು ಹೇಳಿ ಅದನ್ನ ತೆಗೆದುಕೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಶಾಕುಂತಲಾ ದೇವಿ, ಇಷ್ಟು ದಿನ ಹೇಗೋ ನೆಮ್ಮದಿಯಾಗಿದ್ವಿ, ಈಗ ಈ ಮುದುಕಿ ಯಾಕಾದ್ರೂ ಬಂದು ಒಕ್ಕರಿಸಿಕೊಂಡ್ಲೋ ಏನೋ ಅಂತ ಮನಸ್ಸಿನಲ್ಲಿ ಬೈಕೊಂತಾ ಇರ್ತಾರೆ. ಅಷ್ಟರಲ್ಲಿ ಪಾರ್ಥ ಅಲ್ಲಿಗೆ ಬಂದು ಅಜ್ಜಿ ಕಾಲ್ಗೆ ಬಿದ್ದು, ಅಜ್ಜಿ ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಅಜ್ಜಿ, ನಾನು ಚೆನ್ನಾಗೇ ಇದ್ದೀನಿ ಕಣೋ, ನೀನ್ ಹೇಗೋ ಇದ್ದೀಯಾ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು, ಅಜ್ಜಿ ನಿಮಗೆ ಏಜ್ ಆಗಿದೆ ಅಷ್ಟೇ, ಆದ್ರೆ ಏಜ್ ವಾರ್ ಮಾತ್ರ ಆಗಿಲ್ಲ, ನಾನು ಕೂಡ ಚೆನ್ನಾಗೇ ಇದ್ದೀನಿ, ಮತ್ತೆ ನಿಮಗೆ ಇಷ್ಟು ವಯಸ್ಸಾದ್ರೂ ಕೂಡ ಅದೇ ಜೋಶು ಅದೇ ಎನರ್ಜಿ, ಇನ್ನೂ ಗಟ್ಟಿ ಮುಟ್ಟಾಗಿ ಇದ್ದೀರಾ ನೋಡಿ ಅಂತ ಹೇಳ್ತಾರೆ. ಆಗ ಅಜ್ಜಿ, ಗಟ್ಟಿ ಮುಟ್ಟಾಗಿ ಇರಬೇಕಲ್ವೇನೋ, ಯಾಕೆ ಅಂತಂದ್ರೆ ನಿನಗಿನ್ನೂ ಮಕ್ಕಳಾಗಿ ಅವರು ದೊಡ್ಡವರಾಗಬೇಕು, ಅದನ್ನ ನೋಡ್ಕೊಂಡೇ ನಾನು ಹೋಗೋದು ಅಂತ ಹೇಳ್ತಾರೆ. ಪಾರ್ಥ ಅವರಿಗೆ ಯಾವಾಗ ತುಂಬಾನೇ ಬೇಜಾರಾಗುತ್ತೆ. ದಯವಿಟ್ಟು ಕ್ಷಮಿಸಿ ಅಜ್ಜಿ, ನಮಗಿನ್ನೂ ಮಕ್ಕಳಾಗೋದಿಲ್ಲ, ನಿಮ್ಮ ಆಸೆ ಯಾವುದೇ ಕಾರಣಕ್ಕೂ ನೆರವೇರೋದಿಲ್ಲ ಅಂತ ಮನಸ್ಸಿನಲ್ಲಿ ಅನ್ಕೊಂತಾ ಇರ್ತಾರೆ. ಹಾಗೇನೆ ಅಷ್ಟರಲ್ಲಿ ಅಲ್ಲಿಗೆ ಜಯದೇವ್ ಮತ್ತೆ ದಿಯಾ ಇಬ್ಬರು ಕೂಡ ಬರ್ತಾರೆ. ಆಗ ಜಯದೇವ್ ಅವರು, ಅಜ್ಜಿ ಯಾವಾಗ ಬಂದ್ರಿ? ಮಾಮ್ ನನಗೆ ಟೈಮ್ ಆಯ್ತು ಬಾಯ್ ಅಂತ ಹೇಳಿ ಅಲ್ಲಿಂದ ಹಂಗೆ ಹೊರಟು ಹೋಗ್ಬಿಡ್ತಾರೆ. ಅಜ್ಜಿಗೆ ತುಂಬಾನೇ ಬೇಜಾರಾಗುತ್ತೆ, ಹಾಗೇನೆ ಕೋಪನೂ ಕೂಡ ಬರುತ್ತೆ. ನೋಡ್ದೇನೆ ಶಾಕುಂತಲ, ಪಾರ್ಥನಿಗೂ ನಿನ್ನ ದೊಡ್ಡ ಮಗನಿಗೂ ಇರುವಂತ ವ್ಯತ್ಯಾಸ. ನನ್ನನ್ನ ನೋಡ್ತಿದ್ದ ಹಾಗೆ ಪಾರ್ಥ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ, ಅಜ್ಜಿ ಹೇಗಿದ್ದೀರಾ ಅಂತ ಮಾತನಾಡಿಸ್ತಾ. ಆದರೆ ನಿನ್ನ ದೊಡ್ಡ ಮಗ ನೋಡು ದೌಲತ್ತಲ್ಲಿ ಹೇಗೆ ಹೋಗ್ತಿದ್ದಾನೆ ಅಂತ. ನಿನ್ನ ದೊಡ್ಡ ಮಗನಿಗೆ ಸಂಸ್ಕಾರನ ಚೆನ್ನಾಗಿ ಹೇಳಿಕೊಟ್ಟಿದ್ದೀಯಾ ಕಣೆ. ನೋಡ್ತಿರೋ ಮುಂದೆ ಒಂದು ದಿನ ಅವನೇ ನಿನ್ನಗೆ ಮುಳ್ಳಾಗ್ತಾನೆ. ಕೆಟ್ಟ ಮೇಲೆ ತಾನೇ ಬುದ್ಧಿ ಬರೋದು. ದೊಡ್ಡವರಿಗೆ ಗೌರವ ಕೊಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅವನಿಗೆ. ಒಂದೇ ಒಂದು ನಿಮಿಷ ನಿಂತ್ಕೊಂಡು ಮಾತನಾಡಿಸದೆ ಹೇಗೆ ಹೋದ ನೋಡು ಅವನು ಅಂತ ಬೈತಾರೆ. ಆಗ ಶಾಕುಂತಲ ದೇವಿ ಅವರು, ಇಲ್ಲ ಅತ್ತೆ, ಅವನು ಆ ರೀತಿ ಎಲ್ಲ ಇಲ್ಲ, ನಿಮ್ಮನ್ನ ಕಂಡರೆ ಅವನಿಗೆ ತುಂಬಾನೇ ಗೌರವ ಹಾಗೆಯೇ ಪ್ರೀತಿ ಕೂಡ ಇದೆ, ಆದರೆ ಭಯ ಕೂಡ ಇದೆ. ಆದರೆ ಏನೋ ಸ್ವಲ್ಪ ಬ್ಯುಸಿ ಇರಬೇಕು, ಕೆಲಸ ಇರಬೇಕು, ಅದಕ್ಕೆ ಹಾಗೆ ಹೋದ ಅಷ್ಟೇ, ನೀವು ಅನ್ಕೊಂಡಿರೋ ಹಾಗೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ ಅಜ್ಜಿ, ಸಾಕು ಬಾಯಿ ಮುಚ್ಚು, ಅವನು ಏನ್ ಬ್ಯುಸಿ ಇದ್ದಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಮಜಾ ಉಡಾಯಿಸಕ್ಕೆ ತಾನೇ ಇವಾಗ ಅವನು ಹೋಗ್ತಿರೋದು, ಅದೇ ತಾನೇ ಅವನ ಕೆಲಸ, ಇನ್ನೊಬ್ಬರು ಮಾಡಿಟ್ಟಿರೋ ದುಡ್ಡಲ್ಲಿ ಮಜಾ ಉಡಾಯಿಸೋದು ಅಷ್ಟೇ ಅವನಿಗೆ ಗೊತ್ತಿರೋದು. ನನ್ನ ಗಂಡ, ನನ್ನ ಮಗ, ನನ್ನ ಮೊಮ್ಮಗ ಕಷ್ಟಪಟ್ಟು ಕೊಟ್ಟಿರೋರು ಕೂಡಿಟ್ಟಿರೋ ಹಣ ಎಲ್ಲ ನೀವೆಲ್ಲರೂ ಸೇರಿಕೊಂಡು ಚೆನ್ನಾಗಿ ತಿಂದು ತೇಗ್ತಿದ್ದೀರಾ, ಸಿಕ್ಕಿದೆ ಅಂತ ಹೇಳಿ ಬೇಕಾ ಬಿಟ್ಟು ಬಳಸ್ಕೊಂತಿದ್ದೀರಾ. ಅಷ್ಟಕ್ಕೂ ಗುಂಡು ಈ ಮನೆ ಬಿಟ್ಟು ಹೋದ ಮೇಲೆ ನಿಮ್ಮ ದರ್ಬಾರು ಜಾಸ್ತಿನೇ ಆಗಿದೆ, ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಹೇಳಿ ಮೋಜು ಮಸ್ತಿ ಎಲ್ಲ ಜಾಸ್ತಿ ಆಗಿರಬೇಕಲ್ವಾ ಅಂತ ಕೇಳ್ತಾರೆ. ಆಗ ಶಾಕುಂತಲ ದೇವಿಯವರು, ಇಲ್ಲ ಅತ್ತೆ, ನೀವು ಅನ್ಕೊಂಡಿರೋ ಹಾಗೆ ಏನು ಇಲ್ಲ ಅಂತ ಹೇಳ್ತಾರೆ. ಆಗ ನನಗೆ ಎಲ್ಲ ಗೊತ್ತಾಗ್ತಿದೆ, ಅದನ್ನ ಬಿಡು, ಗುಂಡು ಅಂತಿದ್ದ ಹಂಗೆ ನನಗೆ ನೆನಪಾಯ್ತು, ಅವನು ಎಲ್ಲಿದ್ದಾನೆ ಹೇಗಿದ್ದಾನೆ ಅನ್ನೋದರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ, ವಿಚಾರಿಸ್ತಿದ್ದೀರಾ ಇಲ್ವೋ ಅಂತ ಕೇಳ್ತಾರೆ. ಆಗ ಶಾಕುಂತಲ ದೇವಿ, ಇಲ್ಲ ಅತ್ತೆ, ಅವನು ಎಲ್ಲಿದ್ದಾನೆ ಅನ್ನೋ ಮಾಹಿತಿ ನಮಗೆ ಇನ್ನೂ ಸಹ ಗೊತ್ತಾಗಿಲ್ಲ, ಇನ್ಫಾರ್ಮೇಶನ್ ಸಿಕ್ಕಿಲ್ಲ, ನಾವು ಹುಡ್ಕೋಕೆ ಪ್ರಯತ್ನ ಪಡ್ತಾನೆ ಇದ್ದೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಲಕ್ಷ್ಮೀಕಾಂತ್ ಅವರು ಬರ್ತಾರೆ. ಅಲ್ಲ ಮಾಮ್, ಹೇಳಿದೆ ಕೇಳಿದೆ ದಿಢೀರಂತ ಒಳ್ಳೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ ಹಾಗೆ ಇಲ್ಲಿಗೆ ಬಂದಿದ್ದೀರಲ್ಲ, ಏನ್ ಸಮಾಚಾರ ಅಂತ ಕೇಳ್ತಾರೆ. ಆಗ ಅಜ್ಜಿ, ಏನಿಲ್ಲ ಕಣೋ, ನಮ್ಮ ಗುಂಡು ನಿನ್ನ ತಂಗಿಗೆ ಹಿಂದೆ ಮುಂದೆ ಯೋಚನೆ ಮಾಡದೆ ಎಲ್ಲ ಆಸ್ತಿ ಪಾಸ್ತಿನೂ ಬರ್ಕೊಟ್ಟು ಹೋದ ಅಲ್ವಾ, ಅದನ್ನ ಇನ್ನು ಉಳಿಸಿಕೊಂಡಿದ್ದೀರೋ ಇಲ್ವೋ ಅಂತ ಅಂದ್ರೆ ಮಾರ್ಕೊಂಡಿದ್ದೀರೋ ಅಂತ ತಿಳ್ಕೊಂಡು ಮನೆಯಲ್ಲಿ ಇರೋ ಮಕ್ಕಳೆಲ್ಲ ಹೇಗಿದ್ದಾರೆ ಅಂತ ನೋಡ್ಕೊಂಡು ವಿಚಾರಿಸಿಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಪಾರ್ಥ, ಅಜ್ಜಿ ಸುಸ್ತಾಗಿ ಬಂದಿರ್ತೀರಾ, ಮೊದಲು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆಮೇಲೆ ಮಾತನಾಡೋಣ ಅಂತ ಹೇಳಿ ಅಜ್ಜಿನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಶಾಕುಂತಲ ದೇವಿ, ಈ ಮುದ್ಕಿ ಯಾಕಾದ್ರೂ ಬಂದ್ಲು, ಇನ್ ಮುಂದೆ ತಲೆನೋವು ಶುರುವಾಯ್ತು ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಬೈಕೊಂತಿರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಅಮ್ಮಮ್ಮ ಬಂದಿದ್ದಾಯ್ತು, ಇನ್ಮೇಲೆ ಈ ಸಿಸ್ಟರ್ ಮತ್ತೆ ಅವರ ಮಗ ಇಬ್ಬರಿಗೂ ಕೂಡ ಸರಿಯಾಗಿ ಗ್ರಾಚಾರ ಬಿಡಿಸ್ತಾರೆ ಲಕ್ಷ್ಮೀಕಾಂತ್, ಅದನ್ನ ನೋಡ್ಕೊಂಡು ಖುಷಿ ಪಡಬೇಕು ಅಷ್ಟೇ.
ಅಂತ ಯೋಚನೆ ಮಾಡ್ತಾ ನಗ್ತಿರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಗೌತಮ್ ಅವರು ಭೂಮಿಗೆ ಅವರ ಮನೆ ಬಾಗಿಲ ಹತ್ರ ಬರ್ತಾರೆ. ಆಗ ಭೂಮಿ ಅದನ್ನ ನೋಡ್ತಾರೆ. ಬನ್ನಿ ಅಂತ ಕರೀತಾರೆ. ಗೌತಮ್ ಅವರು ಮನೆ ಒಳಗಡೆ ಹೋಗ್ತಾರೆ. ಅಮ್ಮ ಇಲ್ಲಿಗೆ ಬಂದು ಹೋಗಿದ್ದಕ್ಕೆ ಸಾರಿ, ನಾನು ಅವರಿಗೆ ಹೇಳಿದೆ ನೀವು ಅವರ ಜೊತೆ ಮಾತನಾಡೋ ಹಾಗಿಲ್ಲ, ಅಲ್ಲಿಗೆ ಹೋಗೋ ಹಾಗೂ ಕೂಡ ಇಲ್ಲ ಅಂತ. ಆದ್ರೆ ಅವರು ನನ್ನ ಮಾತನ್ನ ಕೇಳ್ತಾ ಇಲ್ಲ. ಅವರಿಗೆ ನಮ್ಮ ಮೇಲೆ ಇರೋ ಪ್ರೀತಿ ಕಾಳಜಿಯಿಂದ ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅವರಿಂದ ನಿಮಗೇನಾದ್ರೂ ಬೇಜಾರಾಗಿದ್ರೆ ಸಾರಿ ಅಂತ ಹೇಳ್ತಾರೆ. ಆಗ ಭೂಮಿ, ಇದಕ್ಕೆ ನೀವ್ಯಾಕೆ ಸಾರಿ ಕೇಳ್ತಾ ಇದ್ದೀರಾ? ಅತ್ತೆ ಇಲ್ಲಿಗೆ ಬಂದಿದ್ರು, ಅವರು ಹೇಳಿದ್ರು ಅವನು ಹೋಗ್ಬೇಡ ಅಂತ ಹೇಳಿದ್ದಾನೆ, ಮಾತನಾಡಿಸಬೇಡ ಅಂತ ಹೇಳಿದ್ದಾನೆ. ಆದರೂ ಅವನ ಮಾತನ್ನ ಮೀರಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರು. ಇದರಲ್ಲಿ ನಿಮ್ಮ ತಪ್ಪೇನು ಇಲ್ಲ, ನೀವು ಸಾರಿ ಕೇಳಬೇಡಿ. ಮತ್ತೆ ಅವರು ಬಂದು ಏನು ಮಾತನಾಡಬೇಕು ಅಂತ ಅಂದುಕೊಂಡಿದ್ರು, ಅದನ್ನ ಮಾತನಾಡಿದ್ದಾರೆ. ನಾನು ಏನು ಹೇಳ್ಬೇಕು ಅದನ್ನೆಲ್ಲ ಹೇಳಿ ಕಳಿಸಿದ್ದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಗೌತಮ್ thanks, ಮತ್ತೆ ಇನ್ನೊಂದು ವಿಷಯಕ್ಕೆ ನಾನು ನಿಮಗೆ thanks ಹೇಳ್ಬೇಕು. ನಿಮ್ಮಿಂದಾಗಿ ನನಗೆ ನನ್ನ ಅಮ್ಮ ಸಿಕ್ಕಿದ್ದು, ಇವತ್ತು ನಿಮ್ಮಿಂದನೇ ಅವರಿಗೆ ಮಾತು ಬಂತು ಅಂತ ಹೇಳ್ತಾರೆ. ಆಗ ಭೂಮಿ, ಎಲ್ಲ ದೇವರ ಇಚ್ಛೆ, ಅತ್ತೆಗೆ ಮಾತು ಬಂದಿದ್ದು ನನಗೂ ಖುಷಿ ಆಯಿತು, ಅಷ್ಟೇನಾ, ಬೇರೆ ಏನಾದ್ರೂ ಹೇಳೋದಿತ್ತ ಅಂತ ಕೇಳ್ತಾರೆ. ಅಷ್ಟೇ, ಏನಿಲ್ಲ ಅಂತ ಗೌತಮ್ ಅವರು ಹೇಳ್ತಾರೆ. ಭೂಮಿ ಏನು ಮಾತನಾಡದೆ ಅಲ್ಲಿಂದ ಹೋಗ್ತಾರೆ. ಹಾಗೆ ಇವರಿಗೆ ನನ್ನ ಕಂಡರೆ ಇಷ್ಟ ಇಲ್ಲ, ನನ್ನ ಮೇಲೆ ಇವರಿಗೆ ಎಷ್ಟೇ ಕೋಪ ಇದ್ರೂ ನನ್ನವರೆಲ್ಲ ಇವರ ಮನಸ್ಸಲ್ಲೇ ಇದ್ದಾರೆ. ಅಮ್ಮನ ಬಗ್ಗೆ ಬಾಯಿ ತುಂಬ ಅತ್ತೆ ಅಂತ ಮಾತನಾಡಿದ್ದು ಇರ್ಲಿ, ನಮ್ಮಿಬ್ಬರ ಮಧ್ಯೆ ಇರೋ ಸಮಸ್ಯೆನ ಆದಷ್ಟು ಬೇಗ ಸರಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಅವರು ಅಲ್ಲಿಂದ ಹೋಗ್ತಾರೆ. ಮಿಂಚು ಮತ್ತೆ ಅಪ್ಪು ಇಬ್ಬರು ಚಾಕ್ಲೇಟ್ ತಿಂತಾ ಕೂತಿರ್ತಾರೆ. ಮಿಂಚು ಮತ್ತು ಅಪ್ಪು ಇಬ್ಬರು ಸಹ ಚಾಕ್ಲೇಟ್ ತಿನ್ಕೊಂಡು ಕೂತಿರ್ತಾರೆ. ಆಗ ಮಿಂಚು, ಆಕಾಶ್ ನಾನು ಹೋಗಿ ನೀರು ಕುಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಅಪ್ಪು ಒಬ್ಬನೇ ಕೂತಿರ್ತಾನೆ. ಅಲ್ಲಿಗೆ ಮಲ್ಲಿ ಬರ್ತಾರೆ. ಅಪ್ಪು, ಏನು ಇದೆಲ್ಲ, ಇಷ್ಟೊಂದು ಚಾಕ್ಲೇಟ್ ತಿಂತಾ ಇದ್ಯಾ? ಮಮ್ಮಿ ಚಾಕ್ಲೇಟ್ ತಿನ್ಬೇಡ ಅಂತ ಹೇಳಿದ್ದಾರೆ ತಾನೆ, ಮಮ್ಮಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನಗೆ ಊಟ ಕಟ್ಟು ಹೇಳ್ತಾರೆ. ಚಿಕ್ಕಿ, ಇದನ್ನ ನಾನು ತಗೊಂಡು ತಿಂತಾ ಇಲ್ಲ, ಅಜ್ಜಿ ಕೊಡಿಸಿದ್ದು ಅದಕ್ಕೆ ತಿಂತಾ ಇದ್ದೀನಿ ಅಂತ ಹೇಳ್ತಾನೆ. ಅಜ್ಜಿನ ಅದ್ಯಾರಪ್ಪ ಅಜ್ಜಿ ನಿನಗೆ ಚಾಕ್ಲೇಟ್ ಕೊಡಿಸಿದ್ದು ಅಂತ ಕೇಳ್ತಾರೆ. ಆಗ ಅಪ್ಪು, ಗೌತಮ್ ಸರ್ ಇದ್ದಾರಲ್ಲ ಅವರ ಅಮ್ಮ ಕೊಡಿಸಿದ್ದು ಅಂತ ಹೇಳ್ತಾರೆ. ಏನು ಹೇಳ್ತಿದ್ದೀಯಾ ನೀನು, ಅವರು ನಿನಗೆ ಎಲ್ಲಿ ಸಿಕ್ಕಿದ್ರು ಅಂತ ಮಲ್ಲಿ ಕೇಳ್ತಾರೆ. ಅವರು ಇಲ್ಲಿಗೆ ಬಂದಿದ್ರು ಚಿಕ್ಕಿ, ಅವರೇ ಕೊಡಿಸಿದ್ದು ಅಂತ ಅಪ್ಪು ಹೇಳ್ತಾನೆ. ಆಗ ಮಲ್ಲಿಗೆ ಖುಷಿಯಾಗುತ್ತೆ. ಹಾಗೇನೆ ಮತ್ತೆ ಅವರು ಇನ್ನೇನಂದ್ರು ಅಂತ ಕೇಳ್ತಾರೆ. ಆಗ ಅಪ್ಪು, ಅವರು ಬಂದು ನನ್ನ ಅಜ್ಜಿ ಅಂತ ಕರಿ ಅಂತ ಹೇಳಿದ್ರು. ನನ್ನ ಅಜ್ಜಿ ಅಂತ ನಾನು ಅಜ್ಜಿ ಅಂತ ಕರೆದೆ, ಅವರಿಗೆ ತುಂಬಾನೇ ಖುಷಿ ಆಯ್ತು. ನನ್ನನ್ನ ತಬ್ಬಿಕೊಂಡ್ರು. ಹೋಗುವಾಗ ಅವರು ತುಂಬಾ ಬೇಜಾರು ಮಾಡ್ಕೊಂಡು ಹೋದ್ರು. ನನಗೂ ಬೇಜಾರಾಯ್ತು ಚಿಕ್ಕಿ ಅಂತ ಹೇಳ್ತಾನೆ. ಯಾಕೆ ಅಂತ ಮಲ್ಲಿ ಕೇಳ್ತಾರೆ. ಯಾಕೆ ಅಂತಂದ್ರೆ ಅವರು ಇಲ್ಲಿಗೆ ನಮಗೋಸ್ಕರ ಬಂದಿದ್ರು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾನೆ. ಆಗ ಮಲ್ಲಿ ಹೌದಾ ಅಂತ ಹೇಳ್ತಾರೆ. ಆಗ ಅದ್ ಸರಿ ಚಿಕ್ಕಿ, ನೀನು ತರಕಾರಿ ತರ್ತೀನಿ ಅಂತ ಹೇಳಿ ಹೋಗಿದ್ದೆ ಅಲ್ವಾ, ಇಷ್ಟೋ ತನಕ ಎಲ್ಲಿಗೆ ಹೋಗಿದ್ದೆ, ಏನ್ ಮಾಡ್ತಾ ಇದ್ದೆ ಅಂತ ಕೇಳ್ತಾನೆ. ಆಗ ಮಲ್ಲಿ ತರಕಾರಿ ತಗೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಅಂತ ಕಣೋ ಅಂತ ಹೇಳ್ತಾರೆ. ಆಗ ನಿನ್ನೆ ತಾನೇ ದೇವಸ್ಥಾನಕ್ಕೆ ಹೋಗಿದ್ದೆ, ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದ ನೀನು ಅಂತ ಕೇಳ್ತಾನೆ. ಹೌದು ಕಣೋ, ಯಾಕೆ ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ಬಾರ್ದಾ ಅಂತ ಬರ್ದಿದ್ಯಾ ಅಂತ ಕೇಳ್ತಾರೆ. ಆಗ ಅಪ್ಪು, ಚಿಕ್ಕಿ ನನಗೆ ಒಂದು ಡೌಟ್, ಇಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಏನೋ ನಡೀತಾ ಇದೆ, ಅದೇನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ನೋಡಿದ್ರೆ ನಿನ್ನ ಹುಡುಕಿಕೊಂಡು ಯಾರೋ ಬಂದಿದ್ರು, ಈಗ ನೋಡಿದ್ರೆ ಅಜ್ಜಿ ಬೇರೆ ಬಂದಿದ್ರು. ನಿನ್ನ ಕೇಳಿದ್ರೆ ನೀನೇನು ಹೇಳಲ್ಲ, ಮಮ್ಮಿನ ಕೇಳಿದ್ರೆ ಏನು ಹೇಳಲ್ಲ, ಅವ್ರು ಏನ್ ಹೇಳ್ತಾ ಇಲ್ಲ, ಈ ವಿಷಯ ಮುಚ್ಚಿಡ್ತಾ ಇದ್ದೀರಾ. ಅದಕ್ಕೆ ನಾನು ಇವತ್ತು ಒಂದು ನಿರ್ಧಾರ ತಗೊಂಡಿದ್ದೀನಿ, ಇವತ್ತು ಮಮ್ಮಿ ಹತ್ರ ಹೋಗಿ ಎಲ್ಲ ವಿಷಯವನ್ನು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಮನೆ ಗಂಡಸಾಗಿ ನನಗೆ ಎಷ್ಟೆಲ್ಲ ಟೆನ್ಷನ್ ಇದೆ ಗೊತ್ತಾ ಚಿಕ್ಕಿ ಅಂತ ಹೇಳ್ತಾನೆ. ಆಗ ಮಲ್ಲಿ, ಹೌದಾ ಸರ್, ಈಗ ನೀವು ಹೋಗಿ ನಿಮ್ಮ ಮಮ್ಮಿ ಹತ್ರ ಕೇಳಿ, ಆಮೇಲೆ ನಿಮ್ಮ ಮಮ್ಮಿಗೆ ಪಿತ್ತ ನೆತ್ತಿಗೆ ಏರುತ್ತೆ, ವಟಾರನ ಖಾಲಿ ಮಾಡೋಣ ಅಂತ ಹೇಳ್ತಾರೆ. ನೀನು ಬಂದು ಮಾತಾಡು, ನಾನು ಹೋಗಿ ಬಟ್ಟೆ ಪ್ಯಾಕ್ ಮಾಡ್ಕೊಂತೀನಿ ಅಂತ ಹೇಳ್ತಾರೆ. ಅಯ್ಯೋ ಬೇಡ ಚಿಕ್ಕಿ, ನಾವು ಎಲ್ಲೂ ಹೋಗೋದು ಬೇಡ, ನಾವು ಇಲ್ಲೇ ಇರೋಣ, ನಮಗೆ ಬೇಕಾದವರೆಲ್ಲ ಇಲ್ಲೇ ಇದ್ದಾರಲ್ವಾ ಅಂತ ಅಪ್ಪು ಹೇಳ್ತಾನೆ. ಬೇಕಾದವರು ಹಂಗಂದ್ರೆ ಏನು ಅಂತ ಮಲ್ಲಿ ಕೇಳ್ತಾರೆ. ಆಗ ಅಪ್ಪು, ಅಂದ್ರೆ ನನ್ನ ಫ್ರೆಂಡ್ ಮಿಂಚು, ಗೌತಮ್ ಸರ್, ನಾವೆಲ್ಲ ಇಲ್ಲೇ ಇದ್ದೀವಲ್ಲ, ಅದಕ್ಕೆ ಹೇಳ್ದೆ, ನಾವು ಇಲ್ಲೇ ಇರೋಣ, ನಾನು ಹೋಗಿ ಮಮ್ಮಿ ಹತ್ರ ಏನು ಕೇಳಲ್ಲ ಚಿಕ್ಕಿ ಅಂತ ಹೇಳ್ತಾನೆ. ಸರಿ ಬಾ ಹೋಗೋಣ ಅಂತ ಹೇಳಿ ಮಲ್ಲಿ ಅಪ್ಪುನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೇನೆ ಮತ್ತೆ ಅಜ್ಜಿ ಶಾಕುಂತಲ ಅವರನ್ನ ಕರೀತಾರೆ. ನನಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ತಗೊಂಡ್ ಬಾ ಅಂತ ಕೇಳ್ತಾರೆ. ಆಗ ಶಾಕುಂತಲ ಅವರು ಕೆಲಸದವ್ರಿಗೆ ಹೇಳ್ತಾರೆ. ಆಗ ಅಜ್ಜಿ, ಏ ಶಾಕುಂತಲ, ನಾನು ನಿನಗೆ ಕಾಫಿ ಮಾಡ್ಕೊಂಡ್ ಬಾ ಅಂತ ಹೇಳಿದ್ದು, ನೀನು ಕೆಲಸದವರಿಗೆ ಹೇಳ್ತಾ ಇದೀಯಲ್ಲ, ಅವಳು ಕೆಲಸ ಮಾಡ್ತಿದ್ದಾಳೆ ತಾನೆ, ನೀನ್ ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂದ್ರೆ ಏನು ನಿನ್ನ ಕೈ ಬಿದ್ದು ಹೋಗುತ್ತಾ, ಹೋಗಿ ಕಾಫಿ ಮಾಡ್ಕೊಂಡ್ ಬಾ ಅಂತ ಹೇಳ್ತಾರೆ. ಹಾಗೇನೆ ಶಾಕುಂತಲ ಅವರು ಸರಿ ಅತ್ತೆ ಅಂತ ಹೇಳಿ ಶಾಕುಂತಲ ಅವರು ಕಾಫಿ ಮಾಡ್ಕೊಂಡು ಬರ್ತಾರೆ. ಹಾಗೇನೆ ಮತ್ತೆ ಕಾಫಿ ಕಪ್ನ ಟೇಬಲ್ ಮೇಲೆ ಇಡಕ್ಕೆ ಹೋಗಿ ಕಾಫಿ ಚೆಲ್ಲುತ್ತೆ, ಅದನ್ನ ಅವರೇ ಕ್ಲೀನ್ ಮಾಡ್ತಾರೆ. ಇದು ಹೆಂಗಸಿಗೆ ಇರಬೇಕಾಗಿರುವ ಲಕ್ಷಣ, ನಾನು ಹೇಳ್ತಾ ಇದ್ದೀನಲ್ವಾ, ನಾನು ಹೇಳ್ದೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ಯಲ್ಲ, ವೆರಿ ಗುಡ್ ಅಂತ ಅಜ್ಜಿ ಹೇಳ್ತಾರೆ. ಆಗ ಶಾಕುಂತಲ ಅವರು thanks ಅತ್ತೆ ಅಂತ ಹೇಳಿ ಸ್ವಲ್ಪ ಮುಂದೆ ಹೋಗ್ತಾರೆ. ಶಾಕುಂತಲ, ಎಲ್ಲಿ ಹೋಗ್ತಿದ್ಯಾ, ಬಾ ಇಲ್ಲಿ, ನನಗೆ ಕಾಲು ನೋಯ್ತಿದೆ, ಸ್ವಲ್ಪ ಕಾಲೊತ್ತು ಅಂತ ಹೇಳ್ತಾರೆ. ನಾನು ಅಂತ ನಾನಾ ಅಂತ ಶಾಕುಂತಲ ಅವರು ಕೇಳ್ತಾರೆ. ಆಗ ಅಜ್ಜಿ, ಹೌದು, ನಾನು ನಿನ್ನ ಅತ್ತೆ, ನೀನು ನನ್ನ ಸೊಸೆ, ನನ್ನ ಸೇವೆ ಮಾಡಿದ್ರೆ ನಿನ್ನ ಪಾಪ ಎಲ್ಲ ಕಳೆದು ಹೋಗುತ್ತೆ, ಕಾಲೊತ್ತು ಅಂತ ಹೇಳ್ತಾರೆ. ಶಾಕುಂತಲ ಅವರು ಕಾಲೊತ್ತುತ್ತಾ ಇರ್ತಾರೆ. ಹಾಗೇನೆ ಅಲ್ಲಿಗೆ ಜೇಡಿ ಅದನ್ನ ನೋಡ್ತಾರೆ. ಏನು ಯೋಚನೆ ಮಾಡ್ತಾ ಮನೆ ಹೊರಗಡೆ ಹೋಗ್ತಾರೆ. ಹಾಗೇನೆ ಅಲ್ಲಿಗೆ ದಿಯಾ ಶಾಕುಂತಲ ಬರ್ತಾರೆ. ಅಜ್ಜಿ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಶಾಕುಂತಲ ಅವರು ಕೇಳ್ತಾರೆ. ಆ ಮುದುಕಿ ಇದ್ದಾಳಲ್ಲ ಮಾಮ್, ಅವಳ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ, ಚಿಕ್ಕಮಗಳೂರಲ್ಲಿ ಪ್ರಾಪರ್ಟಿ ಎಷ್ಟಕ್ಕೆ ಬಾಳಬಹುದು ಅಂತ ಕೇಳ್ತಾರೆ. ಆಗ ಶಾಕುಂತಲ ಅವರು ಸಾವಿರಾರು ಕೋಟಿ ಬೆಲೆ ಬಾಳುತ್ತೆ ಅಂತ ಹೇಳ್ತಾರೆ. ಮಾಮ್, ಇನ್ ಮುಂದೆ ನಮ್ಮ ಕಷ್ಟ ಎಲ್ಲ ತೀರುತ್ತೆ, ನಾವು ಆರಾಮವಾಗಿ ಇರಬಹುದು, ಲೋನ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಜೇಡಿ ಹೇಳ್ತಾರೆ. ಆಗ ಶಾಕುಂತಲ ಅವರು, ಹೌದಾ, ಸದ್ಯ ಈಗಲಾದರೂ ಸಾಲ ತೀರಿಸೋದರ ಬಗ್ಗೆ ಯೋಚನೆ ಮಾಡಿದ್ಯಲ್ಲ ಅಷ್ಟೇ ಸಾಕು, ಹೇಗೆ ಏನ್ ಪ್ಲಾನ್ ಮಾಡಿದೀಯಾ ಅಂತ ಕೇಳ್ತಾರೆ. ಆಗ ಜೇಡಿ, ಮುದುಕಿ ಹೆಸರಲ್ಲಿ ಕೆಲವೊಂದು ಪ್ರಾಪರ್ಟೀಸ್ ಎಲ್ಲ ಇದೆಯಲ್ಲ ಮಾಮ್, ಅದ್ರಿಂದ ಅಂತ ಹೇಳ್ತಾರೆ. ಏನ್ ಮಾತನಾಡ್ತಿದ್ಯಾ ಜೈ ನೀನು, ಅವರು ಅದಕ್ಕೆ ಒಪ್ಕೊಂತಾರ? ಒಂದು ವೇಳೆ ಗೌತಮ್ಗೆ ಏನಾದ್ರೂ ಕೇಳಿದ್ರೆ ಅವರ ಮೈ ಮೇಲೆ ಇರೋ ಒಡವೆ ಬೇಕಾದ್ರೂ ಬಿಚ್ಚಿಕೊಡ್ತಾರೆ, ನಿನಗೆ ಅವರು ₹1 ಕೂಡ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಗ ಜೇಡಿ, ಯಾಕಾಗಲ್ಲ ಮಾಮ್, ಆ ಮುದುಕಿ ಇದ್ದು ಏನ್ ಮಾಡ್ತಾಳೆ, ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಓಡಾಡ್ತಿದ್ದಾಳೆ ಅಷ್ಟೇ ತಾನೇ. ಅದೇ ಆ ಪ್ರಾಪರ್ಟಿ ನಮಗೆ ಸಿಕ್ಕಿದ್ರೆ ಅದರಿಂದ ನಮಗೆ ಎಷ್ಟು ಯೂಸ್ ಆಗುತ್ತೆ ಹೇಳು ಅಂತ ಹೇಳ್ತಾರೆ. ಆಗ ಶಾಕುಂತಲ, ನೀನು ಹಾಗೆ ಅನ್ಕೊಂಡಿದ್ದೀಯಾ ಅಷ್ಟೇ, ಅವರು ಹೇಗಿದ್ರು ಗೊತ್ತಾ, ಬ್ಯಾಂಕರ್ಸ್ ತರ ಇದ್ರು, ಸಿಕ್ಕಾಪಟ್ಟೆ ಲೇವಾದೇವಿ ಮಾಡ್ತಾ ಇದ್ರು, ಒಂದೊಂದು ರೂಪಾಯಿನೂ ಕೂಡಿಟ್ಟಿದ್ದಾರೆ, ಅದೆಲ್ಲನೂ ಗೌತಮ್ ಕೊಂಡುಕೊಂಡು ಅವರ ಹೆಸರಿಗೆ ಮಾಡಿಸಿರುವಂತ ಆಸ್ತಿ ಅಷ್ಟೇ ಅಲ್ಲ, ಇದರಲ್ಲಿ ಆ ಮುದುಕಿ ಸಂಪಾದನೆನೂ ಇದೆ, ಇದೆಲ್ಲ ವರ್ಕ್ ಆಗಲ್ಲ. ಅವರು ಮಾಡಿಟ್ಟಿರೋ ಆಸ್ತಿ ಹಾಗೆ ಅವರ ಹೆಸರಲ್ಲಿರೋ ಆಸ್ತಿ ಎಲ್ಲ ಗೌತಮ್ ಮತ್ತೆ ಅವನ ಮಕ್ಕಳಿಗೆ ಹೋಗುತ್ತೆ, ನಿನಗೆ ಏನು ಸಿಗಲ್ಲ, ಇದನ್ನ ಬಿಟ್ಟು ಬೇರೆ ಏನಾದ್ರೂ ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಹಾಗೇನೆ ದಿಯಾ ಇದನ್ನೆಲ್ಲ ಕೇಳಿಸ್ಕೊಂತಾ ಇರ್ತಾರೆ. ಹಾಗೇನೆ ಮತ್ತೆ ಜೇಡಿ ಹತ್ರ ಬಂದು, ಜೈ ಅಜ್ಜಿ ಪ್ರಾಪರ್ಟಿ ಬಗ್ಗೆ ಮಾತನಾಡ್ತಿದ್ರಲ್ಲ, ಏನ್ ವಿಷಯ ಅಂತ ಕೇಳ್ತಾರೆ. ಆಗ ಜೇಡಿ, ಅದರಿಂದ ನಮಗೇನಾದ್ರೂ ಲಾಭ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಬೇಬಿ ಅಂತ ಹೇಳಿ ಹೇಳ್ತಾರೆ. ಆಗ ದಿಯಾ, ಅತ್ತೆ ಅದಕ್ಕೆಲ್ಲ ಒಪ್ಪಲ್ಲ ಅಂತ ಅವರು ಅಂತ ಹೇಳಿದ್ರಲ್ವಾ ಅಂತ ದಿಯಾ ಹೇಳ್ತಾರೆ. ಒಪ್ಪಲ್ಲ ಅಂದ್ರೆ ಬಿಡುವವರು ಯಾರು? ಆ ಮುದುಕಿ ಅದರ ಪ್ರಾಪರ್ಟಿನೆಲ್ಲ ಹೇಗ್ ತಗೋಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಷ್ಟಕ್ಕೂ ಆ ಮುದುಕಿ ಬಿದ್ದು ಹೋಗೋ ಮರ, ಎಕ್ಸ್ಪೈರಿ ಡೇಟ್ ಮುಗಿದು ಹೋಗಿದೆ, ಯಾವಾಗ ಹೋಗ್ತಾಳೆ ಅಂತಾನೆ ಗೊತ್ತಿಲ್ಲ. ಆ ಪ್ರಾಪರ್ಟಿನೆಲ್ಲ ಅವಳು ಇಟ್ಕೊಂಡು ಏನ್ ಮಾಡ್ತಾಳೆ ಹೇಳು, ನಮಗಾದ್ರೂ ಸಿಕ್ಕಿದ್ರೆ ಅದರಿಂದನೂ ಚೆನ್ನಾಗಿ ಬದುಕಬಹುದು ಅಂತ ಹೇಳ್ತಾರೆ. ಆದ್ರೆ ಅವರು ಕೊಡಬೇಕಲ್ಲ ಜೈ, ಅತ್ತೆ ಅಷ್ಟು ಕ್ಲಿಯರ್ ಆಗಿ ಸಾಕಷ್ಟು ಕ್ಲಿಯರ್ ಆಗಿ ಹೇಳಿದ್ರಲ್ಲ ಅಂತ ದಿಯಾ ಹೇಳ್ತಾರೆ. ನಾನು ಮನಸ್ಸು ಮಾಡಿದ ಮೇಲೆ ಎಲ್ಲ ಹಾಗೆ ಆಗುತ್ತೆ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ಯಾರೋ ಒಬ್ಬರಿಗೆ ಫೋನ್ ಮಾಡ್ತಾರೆ. ಮನೆ ಹತ್ತಿರ ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆಗ ದಿಯಾ, ಯಾರು ಕಾಲ್ ಮಾಡಿದ್ದು, ಯಾರಿಗೆ ಕಾಲ್ ಮಾಡಿದ್ರಿ, ಯಾರನ್ನ ಬರ ಹೇಳಿದ್ರಿ ಅಂತ ಕೇಳ್ತಾರೆ. ಹೇಳಿದ್ನಲ್ಲ ಬೇಬಿ, ಆ ಮುದುಕಿ ಹೆಸರಲ್ಲಿರೋ ಪ್ರಾಪರ್ಟಿನೆಲ್ಲ ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಅದು ಹೇಗೆ ಅಂತ ದಿಯಾ ಕೇಳ್ತಾರೆ. ನಾನು ಕೈ ಹಾಕಿದ ಮೇಲೆ ಆಗಲ್ಲ ಅನ್ನೋ ಮಾತೇ ಇಲ್ಲ. ಆ ಮುದುಕಿ ಅದು ಹೇಗೆ ಪ್ರಾಪರ್ಟಿ ಕೊಡಲ್ಲ ಅಂತಾಳೋ ನಾನು ನೋಡ್ತೀನಿ, ಅದನ್ನ ತಗೊಳ್ದೆ ನಾನು ಬಿಡೋದೇ ಇಲ್ಲ, ಜಸ್ಟ್ ವೇಟ್ ಅಂಡ್ ವಾಚ್ ಅಂತ ಹೇಳಿ ನಗ್ತಾ ಇರ್ತಾರೆ. ಹಾಗೇನೆ ದಿಯಾ ಅವರನ್ನೇ ನೋಡ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಸಹ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗೆಯೇ ಮತ್ತೊಂದು ಧಾರಾವಾಹಿಯ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.